ಧರ್ಮದ ರಕ್ಷಣೆಗಾಗಿ ಹಾಗೂ ಸಂವರ್ಧನೆಗಾಗಿ ವಿಶ್ವ ಹಿಂದೂ ಪರಿಷತ್ ಸಂಸ್ಥೆಯನ್ನ ಕಟ್ಟಿದ್ರು ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳು. ವಿಶ್ವ ಹಿಂದೂ ಪರಿಷತ್ ಸ್ಥಾಪಿಸಿ 60 ವರ್ಷಗಳು ಗತಿಸಿವೆ. 60 ವರ್ಷಗಳ ಹಿಂದೆ ಗೋಲ್ವಲ್ಕರ್ ಗುರೂಜಿ, ಸ್ವಾಮಿ ಚಿನ್ಮಯಾನಂದ ಗುರೂಜಿ, ಪೇಶಾವರ ಸ್ವಾಮೀಜಿ ಸೇರಿದಂತೆ ನೂರಾರು ಮಠಾಧೀಶರು ವಿಶ್ವ ಹಿಂದೂ ಪರಿಷತ್ತನ್ನ ಕಟ್ಟಿದ್ರು ಎಂದು ಕನೇರಿ ಮಠದ ಪೀಠಾಧಿಪತಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಹೇಳಿದ್ರು.
ವಿಶ್ವ ಹಿಂದೂ ಪರಿಷತ್ತಿಗೆ ಸುಮಾರು 60 ವರ್ಷಗಳು ತುಂಬ್ತಾ ಇವೆ. 60 ವರ್ಷಗಳ ಹಿಂದೆ ಸರ್ಸಂಘಚಾಲಕರಾದಂಥ ಗೋಳ್ವಲ್ಕರ್ ಗುರೂಜಿಯವರು, ಸ್ವಾಮಿ ಚಿನ್ಮಯಾನಂದರು, ಪೇಜಾವರ ಮಠದ ಶ್ರೀಗಳು, ಅದು ಅಲ್ಲದೆ ಇನ್ನೂ ನೂರಾರು ಜನ ಶ್ರೀಗಳು ಕೂಡಿಕೊಂಡು ಹಿಂದೂ ಧರ್ಮದ ರಕ್ಷಣೆಗಾಗಿ ಮತ್ತು ಸಂವರ್ಧನೆಗಾಗಿ ವಿಶ್ವ ಹಿಂದೂ ಪರಿಷತ್ತನ್ನು ಕಟ್ಟಿದ್ರು. ಅದಕ್ಕೆ ಇವತ್ತು 60 ವರ್ಷಗಳು ಪೂರ್ತಿ ಆಗ್ತಾ ಇವೆ. ಇವತ್ತೂ ಸಹಿತ ಆವತ್ತು ಯಾವ ಆಹ್ವಾನಗಳಿದ್ದು ಈ ಸಂಸ್ಥೆಯನ್ನು ಕಟ್ಟುವಲ್ಲಿ ಇವತ್ತು ಸಹಿತ ಅಷ್ಟೇ ಆಹ್ವಾನಗಳಿವೆ. ಇಂದಿನ ದಿವಸವೂ ಸಹಿತ ನಾವು ಧರ್ಮ ಜಾಗೃತಿಗಾಗಿ, ಸನಾತನ ಧರ್ಮದ ಜಾಗೃತಿಗಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಈ ನಿಮಿತ್ತವಾಗಿ ಹಮ್ಮಿಕೊಂಡು ಈ 60ನೇ ವರ್ಷವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ರೈತನ ಆತ್ಮವಾದಂಥ ಕೃಷಿ, ಅದು ಕೃಷಿ ಸಾವಯವದ ಕಡೆ ಸಾಗಬೇಕು ಅನ್ನೋದಕ್ಕಾಗಿ ಪ್ರತಿಯೊಂದು ಮನೆಯಲ್ಲಿ ಹಸುಗಳನ್ನು ಸಾಕಬೇಕು ಮತ್ತು ಹಸುವಿನಿಂದ ತಯಾರಾಗುವ ಉತ್ಪನ್ನಗಳನ್ನು ಮನೆ ಮನೆಗೆ ಮುಟ್ಟಿಸಿ ರೋಗಗಳಿಂದ ಮನೆಗಳನ್ನು ಮುಕ್ತ ಮಾಡಬೇಕು, ಹೊಲಗಳನ್ನು ರೋಗದಿಂದ ಮುಕ್ತ ಮಾಡಬೇಕು. ಆಮೇಲೆ ನಮ್ಮ ಧರ್ಮದ ಮೇಲೆ ಆಗ್ತಾ ಇರುವಂಥ ಆಕ್ರಮಣವನ್ನು ತಡೆಗಟ್ಟಲಿಕ್ಕೆ ನಮ್ಮ ದೇವಾಲಯಗಳು ಇನ್ನಷ್ಟು ಇನ್ನಷ್ಟು ಸುಂದರ ಆಗಬೇಕು, ಸ್ವಚ್ಛ ಆಗಬೇಕು. ಆಮೇಲೆ ದೇವಾಲಯಗಳು ನಮ್ಮ ಸಂಸ್ಕಾರ ಕೇಂದ್ರಗಳಾಗುವ ದೃಷ್ಟಿಯಿಂದ ಅರ್ಚಕರು ಮತ್ತು ಅವ್ರಿಗೆಲ್ಲ ತರಬೇತಿಯನ್ನು ಕೊಡಬೇಕು ಅಂತಕ್ಕಂಥ ಪ್ರೋಗ್ರಾಮ್ ಇಲ್ಲಿ ತನಕ ನಡ್ಕೊಂಡು ಬಂದದ. ಇನ್ನು ಮತ್ತೆ ಇನ್ನಷ್ಟು ಜೋರಾಗಿ ದೇವಾಲಯಗಳನ್ನು ಬಾಲ ಸಂಸ್ಕಾರ ಕೇಂದ್ರಗಳನ್ನಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಯಾಕಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸುಮಾರು ಆಯಾಮಗಳು, ಒಂದು ಧರ್ಮ ಕಾರ್ಯ ಮಾಡೋದಕ್ಕೆ ಆಯಾಮ ಇದ್ದರೆ ಮತ್ತೊಂದು ಸಾಮಾಜಿಕ ಕಾರ್ಯ ಕೈಕೊಳ್ಳಿಕ್ಕೆ ಆಯಾಮಗಳಿವೆ, ಆಮೇಲೆ ಅಧ್ಯಾತ್ಮದ ಆಯಾಮಗಳಿವೆ, ಆಮೇಲೆ ರಾಜನೈತಿಕ ಆಯಾಮಗಳಿವೆ, ಆಮೇಲೆ ಕೃಷಿಕರಿಗಾಗಿ ಬೇರೆ ಬೇರೆ ಪ್ರಕಲ್ಪಗಳಿವೆ, ಆಮೇಲೆ ಕೂಲಿಕಾರರಿಗಾಗಿ ಬೇರೆ ಬೇರೆ ಪ್ರಕಲ್ಪಗಳಿವೆ. ಅವುಗಳಲ್ಲಿ ಈ ಧರ್ಮಕ್ಕಾಗಿ ಇರುವಂಥ ಪ್ರಕಲ್ಪವೇ ವಿಶ್ವ ಹಿಂದೂ ಪರಿಷತ್ತು. ಅದರ 60ನೇ ವರ್ಷದ ನಿಮಿತ್ತ ಈ ಸನಾತನ ಧರ್ಮವನ್ನು ರಕ್ಷಿಸೋದು, ಬೆಳೆಸೋದು ಮತ್ತು ಇನ್ನಷ್ಟು ಇನ್ನಷ್ಟು ಗಟ್ಟಿಮುಟ್ಟುಗೊಳಿಸ್ಲಿಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅವನ್ನೆಲ್ಲ ಈ ನಿಮಿತ್ತವಾಗಿ ಮಾಡ್ತಾಯಿದ್ವಿ.
Belagavi ಜಿಲ್ಲೆಯ Chikodi ತಾಲೂಕಿನ ತೋರನಹಳ್ಳಿ ಗ್ರಾಮದಲ್ಲಿ ಮಾತನಾಡಿದ ಅವರು, ನೂರಾರು ಸ್ವಾಮೀಜಿಗಳು ಸೇರಿ ಹಿಂದೂ ಧರ್ಮದ ರಕ್ಷಣೆಗಾಗಿ ಹಾಗೂ ಸಂವರ್ಧನೆಗಾಗಿ ವಿಶ್ವ ಹಿಂದೂ ಪರಿಷತ್ ಸಂಸ್ಥೆಯನ್ನ ಕಟ್ಟಿದ್ರು. ಇಂದಿಗೆ ವಿಶ್ವ ಹಿಂದೂ ಪರಿಷತ್ ಸ್ಥಾಪಿಸಿ 60 ವರ್ಷಗಳು ಪೂರೈಸಿವೆ. ಸನಾತನ ಧರ್ಮದ ಜಾಗೃತಿಗಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಶ್ವ ಹಿಂದೂ ಪರಿಷತ್ನ 60ನೇ ವರ್ಷವನ್ನ ಆಚರಣೆ ಮಾಡುತ್ತಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಬರೋದು ರೈತ. ರೈತನ ಆತ್ಮ ಕೃಷಿ, ಕೃಷಿ ಸಾವಯವದತ್ತ ಸಾಗಬೇಕಾದ್ರೆ ಪ್ರತಿಯೊಂದು ಮನೆಯಲ್ಲಿ ಹಸು ಸಾಕಾಣಿಕೆಯಾಗಬೇಕು. ಗೋವುಗಳ ಉತ್ಪನ್ನಗಳನ್ನ ಮನೆ ಮನೆಗಳಿಗೆ ತಲುಪಿಸಿ ರೋಗಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಬೇಕು ಎಂದ್ರು. ನಮ್ಮ ಧರ್ಮದ ಮೇಲಾಗುತ್ತಿರುವ ಆಕ್ರಮಣಗಳನ್ನ ತಡೆಗಟ್ಟಲು ನಮ್ಮ ದೇವಾಲಯಗಳು ಇನ್ನಷ್ಟು ಮತ್ತಷ್ಟು ಸುಂದರವಾಗಬೇಕು ಹಾಗೂ ಸ್ವಚ್ಛವಾಗಬೇಕು. ದೇವಾಲಯಗಳು ಸಂಸ್ಕಾರ ಕೇಂದ್ರಗಳಾಗುವ ನಿಟ್ಟಿನಲ್ಲಿ ಅರ್ಚಕರಿಗೆ ತರಬೇತಿ ನೀಡುವುದನ್ನ ಇಲ್ಲಿಯವರೆಗೂ ಮಾಡಿಕೊಂಡು ಬರಲಾಗಿದೆ. ದೇವಾಲಯಗಳನ್ನ ಬಾಲ ಸಂಸ್ಕಾರ ಕೇಂದ್ರಗಳನ್ನಾಗಿ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀಗಳು ತಿಳಿಸಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬಹಳಷ್ಟು ಆಯಾಮಗಳಿವೆ. ಧರ್ಮ ಕಾರ್ಯ ಮಾಡಲು ಒಂದು ಆಯಾಮವಿದ್ರೆ ಸಾಮಾಜಿಕ ಕಾರ್ಯಗಳನ್ನು ಮಾಡಲು ಆಯಾಮಗಳಿವೆ, ಆಧ್ಯಾತ್ಮ ಆಯಾಮಗಳಿವೆ, ರಾಜನೀತಿ ಆಯಾಮಗಳಿವೆ. ಈ ಎಲ್ಲ ಆಯಾಮಗಳಲ್ಲಿ ಧರ್ಮಕ್ಕಾಗಿ ಇರುವ ಪ್ರಕಲ್ಪವೇ ವಿಶ್ವ ಹಿಂದೂ ಪರಿಷತ್. ಸನಾತನ ಧರ್ಮದ ಉಳಿಸುವ, ಬೆಳೆಸುವ ಹಾಗೂ ಇನ್ನಷ್ಟು ಗಟ್ಟಿಮುಟ್ಟಾಗಿ ಮಾಡುವ ಸಲುವಾಗಿ ಎಲ್ಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ತಿಳಿಸಿದರು. Uttama Arabhavi, Power Times News, Chikodi.